SV9 ವಾರ್ತೆಗೆ ಸ್ವಾಗತ. ಮಂಡ್ಯದ ಗಾಂಧಿ ಮಾಜಿ ಸ್ಪೀಕರ್ ಕೃಷ್ಣರ ಆದರ್ಶ ಗುಣಗಳನ್ನು ನಾವೆಲ್ಲರೂ ರೂಢಿಸಿಕೊಳ್ಳಬೇಕಾದ ಅಗತ್ಯವಿದೆ, ರಮೇಶ್ ಕುಮಾರ್ ಹೇಳಿದರು. ಪ್ರಜಾಪ್ರಭುತ್ವ ಹಾಗೂ ಮೌಲ್ಯಯುತ ರಾಜಕಾರಣದ ಸಂರಕ್ಷಣೆಗೆ ಕೆ.ಆರ್.ಪೇಟೆ ಕೃಷ್ಣ ಅವರಂತಹ ಸರಳ ಸಜ್ಜನ ರಾಜಕಾರಣಿಗಳ ಅವಶ್ಯಕತೆ ಇದೆ. ಕೃಷ್ಣ ಅವರ ಆದರ್ಶ ಗುಣಗಳನ್ನು ನಾವೆಲ್ಲರೂ ರೂಢಿಸಿಕೊಳ್ಳಬೇಕಾದ ಅಗತ್ಯವಿದೆ ಎಂದು ಕರ್ನಾಟಕ ವಿಧಾನಸಭೆ ಮಾಜಿ ಅಧ್ಯಕ್ಷ ಕೆ.ಆರ್. ರಮೇಶ್ ಕುಮಾರ್ ಅಭಿಪ್ರಾಯಪಟ್ಟರು. ಅವರು ಕೆ.ಆರ್.ಪೇಟೆ ಪಟ್ಟಣದ ಸುಲೋಚನಮ್ಮ ರಾಮದಾಸ್ ಸಭಾಂಗಣದಲ್ಲಿ ಮಾಜಿ ಸ್ಪೀಕರ್ ಕೃಷ್ಣ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಂಡಿದ್ದ ಮಾಜಿ ಸ್ಪೀಕರ್ ಕೃಷ್ಣ ಅವರ 84ನೇ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕೃಷಿ ವಿಚಾರ ಸಂಕಿರಣ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಕೃಷ್ಣ ಪುರಸ್ಕಾರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಭ್ರಷ್ಟಾಚಾರ ವಿರೋಧಿ ಹೋರಾಟ ವೇದಿಕೆ ಅಧ್ಯಕ್ಷರಾದ ಕೆಲಸ ಮಾಡಿದ್ದ ಕೃಷ್ಣ ಅವರ ಸರಳತೆ ಎಂದರೆ ಮೈಸೂರಿನಲ್ಲಿ ಜನಸಾಮಾನ್ಯರಂತೆ ಆಟೋದಲ್ಲಿ ಓಡಾಡುತ್ತಿದ್ದರು. ಕೆಲವೊಮ್ಮೆ ತಮ್ಮ ಗೆಳೆಯ ಗೋವಿಂದ ಅವರ ಬೈಕಿನಲ್ಲಿ ಓಡಾಡುತ್ತಿದ್ದರು. ಅಂತಹ ಸರಳತೆ ಕೃಷ್ಣ ಅವರದ್ದು. ಇಂತಹ ವ್ಯಕ್ತಿ ಇಡೀ ರಾಜ್ಯದಲ್ಲಿಯೇ ಅಪರೂಪ ಎನ್ನಬಹುದು. ಅಂಬೇಡ್ಕರ್, ಗಾಂಧಿ ಪೂರ್ಣ ಪರಿಚಯ ಮಾಡಿಕೊಂಡರೆ ಉತ್ತಮ ಸಮಾಜ ಹಾಗೂ ಉತ್ತಮ ದೇಶ ನಿರ್ಮಾಣ ಸಾಧ್ಯವಾಗುತ್ತದೆ ಎನ್ನುವುದು ಕೃಷ್ಣ ಅವರ ಆಶಯವಾಗಿತ್ತು. ನನ್ನ ಆಶಯ ಕೂಡ ಅದೇ ಆಗಿದೆ ಎಂದರು. ಕೃಷ್ಣ ಮತ್ತು ನಾನು ಯಾರಿಗೂ ಸಲಾಂ ಹೊಡೆದು ಪಕ್ಷದ ಟಿಕೆಟ್ ಪಡೆದವರಲ್ಲ. ನಮ್ಮ ದಕ್ಷತೆ, ಯೋಗ್ಯತೆ ನೀಡಿ ಪಕ್ಷದವರೇ ಗುರುತಿಸಿ ಬಿ ಫಾರಂ ಕೊಟ್ಟಾಗ ನಯಾ ಪೈಸೆ ಖರ್ಚಿಲ್ಲದೆ ಗೆದ್ದು ಜನಮೆಚ್ಚುವಂತೆ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ ವ್ಯಕ್ತಿ ಕೃಷ್ಣ ಮತ್ತು ನಾನು ಎಂದು ರಮೇಶ್ ಕುಮಾರ್ ಹೆಮ್ಮೆಯಿಂದ ಹೇಳಿದರು. ಕೃಷ್ಣ ಅವರು ವೇದಿಕೆಯಲ್ಲಿ ಒಂದು ಮುಖ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಇನ್ನೊಂದು ಮುಖ ತೋರಿಸಿದ ವ್ಯಕ್ತಿಯಲ್ಲ. ಕೃಷ್ಣ ಅವರು ಇದರಿಂದಾಗಿ ಶ್ರೇಷ್ಠ ರಾಜಕಾರಣಿ ಹಾಗೂ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ. ಕೃಷ್ಣ ಅವರ ಹೆಸರನ್ನು ರಾಜ್ಯದ ಪ್ರಾಮಾಣಿಕ ರಾಜಕಾರಣದ ಇತಿಹಾಸದಿಂದ ಅಳಿಸಿ ಹಾಕಲು ಯಾರಿಂದಲೂ ಸಾಧ್ಯವಿಲ್ಲ. ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದರು. ತಮ್ಮ ಮಕ್ಕಳಿಗೆ ಒಳ್ಳೆಯ ಬಟ್ಟೆ ಕೊಡಿಸಲು ಹಣ ಇಲ್ಲದೆ ಗಾಂಧಿ ಜಯಂತಿ ದಿನದಂದು ಸಿಗುವ ರಿಯಾಯಿತಿ ದರದ ಖಾದಿ ಬಟ್ಟೆ ಕೊಡಿಸುತ್ತಿದ್ದರು. ಆದರೆ ಅವರ ಮಕ್ಕಳಿಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಅವತ್ತು ಅಂಥ ಸರಳ ಹಾಗೂ ಪ್ರಾಮಾಣಿಕ ರಾಜಕಾರಣ ಇತ್ತು. ಈಗ ಇದಕ್ಕೆ ವಿಭಿನ್ನ ರಾಜಕಾರಣ ನಡೆಯುತ್ತಿದೆ ಎಂದು ರಮೇಶ್ ಕುಮಾರ್ ವಿಷಾದಿಸಿದರು. ಕೆ.ಆರ್.ಪೇಟೆ ಕೃಷ್ಣ ಸಕ್ಕರೆನಾಡು ಮಂಡ್ಯ ನೆಲದ ಗಾಂಧಿಯಾಗಿದ್ದಾರೆ. ಕಡಿದಾಳ್ ಮಂಜಪ್ಪ, ಶಾಂತವೇರಿ ಗೋಪಾಲಗೌಡ ಕೆ.ಆರ್.ಪೇಟೆ ಕೃಷ್ಣ ಅವರ ಸರಳತೆ ಸಾಮ್ರಾಟರು, ನುಡಿದಂತೆ ನಡೆದವರು. ಇಂಥ ಆದರ್ಶ ಗುಣಗಳನ್ನು ಸಮಾಜದ ಶೇಕಡಾ 10ರಷ್ಟು ಮಂದಿ ಬೆಳೆಸಿಕೊಂಡರೆ ಸಾಕು, ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎಂದು ರಮೇಶ್ ಕುಮಾರ್ ಹೇಳಿದರು. ಮೈಸೂರಿನ ಸಹಜ ಸಮೃದ್ಧಿ ಸಂಸ್ಥೆಯ ಮುಖ್ಯಸ್ಥ ಕೃಷ್ಣಪ್ರಸಾದ್ ಕೃಷಿಯನ್ನು ಉದ್ಯಮವಾಗಿಸಿ ಲಾಭ ಗಳಿಸಿರುವ ಬಗ್ಗೆ ಉಪನ್ಯಾಸ ನೀಡಿದರು. 2004ರಲ್ಲಿ ರೈತರ ಬಿತ್ತನೆ ಬೀಜ ಸಂಗ್ರಹಿಸುವ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವ ಕೇಂದ್ರ ಸರ್ಕಾರದ ಬೀಜ ಮಸೂದೆ 2004ನ್ನು ವಿರೋಧಿಸುವ ಹೋರಾಟದಲ್ಲಿ ಕೃಷ್ಣ ಅವರು ರೈತರೊಂದಿಗೆ ಹೋರಾಟಕ್ಕೆ ಧುಮುಕಿದರು. ರೈತರ ಹೋರಾಟಕ್ಕೆ ಮಣಿದ ಕೇಂದ್ರ ಸರ್ಕಾರ ತಮ್ಮ ಬೀಜ ಮಸೂದೆಯನ್ನು ವಾಪಸ್ ಪಡೆಯಿತು. ಕೃಷ್ಣ ಅವರು ನೀರಾವರಿ ಚಳುವಳಿಯಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಿದ್ದರು. ರೈತ ಚಳುವಳಿಗೂ ಕೆ.ಆರ್.ಪೇಟೆ ಕೃಷ್ಣ ಅವರಿಗೂ ಅವಿರ್ಭಾವ ಸಂಬಂಧ ಇತ್ತು.
ದೇಶಿ ಬೀಜಗಳ ಮಾರಾಟ ಕೇಂದ್ರವನ್ನು ಮೈಸೂರಿನಲ್ಲಿ ಆರಂಭಿಸಿ ಸುಮಾರು 1 ಕೋಟಿ ವ್ಯವಹಾರ ಮಾಡಿ ಸುಮಾರು 25 ಲಕ್ಷ ಉಳಿತಾಯ ಮಾಡಿದ್ದೇವೆ. ಇಂತಹ ವ್ಯವಹಾರಕ್ಕೆ ನಿರುದ್ಯೋಗಿ ಯುವಕರು ಬಂದು ನಮ್ಮೊಡನೆ ಕೈ ಜೋಡಿಸಬೇಕು ಎಂದು ಮನವಿ ಮಾಡಿದ ಕೃಷ್ಣ ಪ್ರಸಾದ್, ಸರ್ಕಾರಗಳು, ಮಲ್ಟಿ ನ್ಯಾಷನಲ್ ಕಂಪನಿಗಳು ರೈತರಿಗೆ ಗುಣಮಟ್ಟವಲ್ಲದ ಕಳಪೆ ಬೀಜ ಪೂರೈಕೆ ಮಾಡಿ ಲಕ್ಷ ಲಕ್ಷ ಆದಾಯ ಮಾಡುತ್ತಿವೆ. ಬೀಜ ಉತ್ಪಾದನೆಗೆ ನಿರುದ್ಯೋಗಿ ರೈತರಿಗೆ ತರಬೇತಿ ನೀಡಿದ ನಮ್ಮ ರೈತರ ಮಕ್ಕಳಿಗೆ ಅನುಕೂಲವಾಗುತ್ತದೆ. ಈ ಮೂಲಕ ನಮ್ಮ ದೇಶಿ ತಳಿಗಳನ್ನು ಉಳಿಸಬೇಕಾದ ಅಗತ್ಯವಿದೆ ಎಂದರು. ರೈತರು ಬೆಳೆದ ಕೃಷಿ ಉತ್ಪನ್ನಗಳಿಗೆ ಸರಿಯಾದ ಮಾರುಕಟ್ಟೆ ಒದಗಿಸಲು ಯಾವುದೇ ಸರ್ಕಾರ ಕಾಳಜಿ ವಹಿಸುತ್ತಿಲ್ಲ. ಸರ್ಕಾರದ ಸೂಕ್ತ ಮಾರುಕಟ್ಟೆಗೆ ಕಾಯದೆ ರೈತರು ಒಗ್ಗಟ್ಟಾಗಿ ತಮ್ಮ ತಮ್ಮ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಅಥವಾ ತಾಲೂಕು ಮಟ್ಟದಲ್ಲಿ ಕೃಷಿ ಉತ್ಪನ್ನ ಮೇಳ ಮಾಡಿ ಹಲವು ಹಲಸು, ಮಾವು, ತರಕಾರಿ ಮತ್ತಿತರ ವಸ್ತುಗಳನ್ನು ಮಾರಾಟ ಮಾಡಿ ಲಾಭ ಗಳಿಸಲು ಮುಂದಾಗಬೇಕು ಎಂದರು. ನಾವು ಕಳೆದ ತಿಂಗಳು ನಂಜರಾಜ್ ಮಾರುಕಟ್ಟೆಯಲ್ಲಿ ಹಲಸು ಮೇಳ ಮಾಡಿ ಲಕ್ಷಾಂತರ ಲಾಭ ಗಳಿಸಿದೆವು. ಹೀಗೆ ರೈತರು ಸಂಘಟಿತರಾಗಿ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡುವ ಬಗ್ಗೆ ಯೋಜನೆಗಳನ್ನು ರೂಪಿಸಬೇಕು ಎಂದರು. ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್.ಎಲ್. ನಾಗರಾಜ್ ಮಾತನಾಡಿ, ಕೆಆರ್ಪೇಟೆ ತಾಲೂಕು ಕೇಂದ್ರದಲ್ಲಿ ಮಾಜಿ ಸ್ಪೀಕರ್ ಕೃಷ್ಣ ಭವನ ನಿರ್ಮಾಣಕ್ಕೆ ಶಾಸಕರು ಸೇರಿದಂತೆ ಎಲ್ಲರೂ ಕೈಜೋಡಿಸಬೇಕು. ಈ ಮೂಲಕ ಮಂಡ್ಯ ಗಾಂಧಿ ಭವನದಲ್ಲಿ ಮಾದರಿಯಲ್ಲಿ ಕೃಷ್ಣ ಭವನ ಚಟುವಟಿಕೆಗಳ ಕೇಂದ್ರವಾಗುವಂತೆ ಮಾಡಬೇಕು. ಕೃಷ್ಣ ಭವನ ನಿರ್ಮಿಸುವ ಮೂಲಕ ಕೆಆರ್ಪೇಟೆ ಕೃಷ್ಣ ಅವರ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷ ಗುಡೇಹೊಸಳ್ಳಿ ಜವರಾಯಿಗೌಡ ವಹಿಸಿದ್ದರು. ಶಾಸಕ ಎಚ್.ಟಿ. ಮಂಜು ಅವರು ಸಾಹಿತಿ ಬಲೇನಹಳ್ಳಿ ಮಂಜುನಾಥ್, ಅಂತರ್ಜಲ ತಜ್ಞ ನವಿಲುಮಾರನಹಳ್ಳಿ ರಾಮೇಗೌಡ, ಪೌರಕಾರ್ಮಿಕ ಮಹಿಳೆ ಕರಪಮ್ಮ ಅವರಿಗೆ 2023-24ನೇ ಸಾಲಿನ ಕೃಷ್ಣ ನಾಗರಿಕ ಪುರಸ್ಕಾರ ನೀಡಿ ಗೌರವಿಸಿದರು. ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಅವರು ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅಧಿಕ ಅಂಕಗಳನ್ನು ಪಡೆದ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಗೌರವಿಸಿದರು. ಭಾರತೀಯ ಸೇನೆಯ ನೌಕಾಪಡೆಯಲ್ಲಿ ಲೆಫ್ಟಿನೆಂಟ್ ಅಧಿಕಾರಿಯಾಗಿ ತಾಲೂಕಿಗೆ ಗೌರವ ತಂದಿರುವ ಬೂಕಹಳ್ಳಿ ಎಂ ಸಾಗರ್ ಅವರಿಗೆ ಕೃಷ್ಣ ವಿಶೇಷ ಪ್ರತಿಭಾ ಪುರಸ್ಕಾರವನ್ನು ಅವರ ತಂದೆ ಬೂಕಹಳ್ಳಿ ಮಂಜು ಅವರಿಗೆ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾಜಿ ಸ್ಪೀಕರ್ ಕೃಷ್ಣ ಅವರ ಧರ್ಮಪತ್ನಿ ಪ್ರೊಫೆಸರ್ ಇಂದ್ರಮ್ಮ ಕೃಷ್ಣ, ಮಂಡ್ಯದ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಟಿಎಪಿಸಿಎಂಎಸ್ ಅಧ್ಯಕ್ಷ ಬಿಎಲ್ ದೇವರಾಜು, ಮುನಿಮುಲ್ ನಿರ್ದೇಶಕ ಡಾಲು ರವಿ, ಮನ್ಮುಲ್ ನಿರ್ದೇಶಕ ಡಾಲು ರವಿ, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್, ರೈತ ಮುಖಂಡ ಕೆಆರ್ ಜಯರಾಂ, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಅಶೋಕ್ ಕೃಷ್ಣ, ಪ್ರತಿಷ್ಠಾನದ ಗೌರವಾಧ್ಯಕ್ಷೆ ಪ್ರೊಫೆಸರ್ ಇಂದಿರಮ್ಮ, ಉಪಾಧ್ಯಕ್ಷ ಕೆಟಿ ಚಂದ್ರೇಗೌಡ, ಕಾರ್ಯದರ್ಶಿ ಕತ್ತರಘಟ್ಟ ವಾಸು, ಸಹ ಕಾರ್ಯದರ್ಶಿ ಕೆ ಮಂಜುಳಾ, ಕೋಶಾಧ್ಯಕ್ಷ ಎಚ್.ಜಿ ರಮೇಶ್, ಪ್ರತಿಷ್ಠಾನದ ನಿರ್ದೇಶಕರಾದ Anchi Sannaswamygowda, S Ambareesh, MB Harish, Santebachahalli Nagaraju, Hadanur Paramesh, RS Shivaramegowda, B Jayarayegowda, ಆಂತರಿಕ ಲೆಕ್ಕ ಪರಿಶೋಧಕ ತಿಮ್ಮೇಗೌಡ, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಅಘಲಯ ಎಎಸ್ ಶ್ರೀಧರ್, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ವಿಡಿ ಹರೀಶ್, ತಾಲೂಕು ಕಸಾಪ ಮಾಜಿ ಅಧ್ಯಕ್ಷರಾದ ಹರಿಚರಣ್ ತಿಲಕ್, ಕೆಆರ್ ನೀಲಕಂಠ ಇತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣ ಗಾಂಧಿ ಮಂಡ್ಯ.
ಬೆಂಗಳೂರು ಗಾಂಧಿನಗರಕ್ಕೆ ಹೋಗ್ಬಿಟ್ರೆ ಬೆಂಡೆಕಾಯಿ, ಸೋರೆಕಾಯಿ, ಹೀರೆಕಾಯಿ, ಹಾಗಲಕಾಯಿ ಎಲ್ಲವೂ ಕೂಡ ಅವನ ತಡಕ್ ತಡಕ್ ಪೇಪರಲ್ಲಿ ಪ್ರಿಂಟ್ ಮಾಡಿ ಕವರ್ ಮಾಡಿಟ್ಟಿರ್ತಾನೆ. 100 ಗ್ರಾಮ್ಗೆ 700 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ, ಕೆಲವೆಲ್ಲ ಲಕ್ಷ ರೂಪಾಯಿಗಳು ಆಗುತ್ತೆ. ಬಹಳ ಅವನಿಗೆ ಕಾಳಜಿ ರೈತರ ಬಗ್ಗೆ. ಆ ಬೀಜ ಮಾರೋನಿಗೆ ಮಾರೋವಾಗಲೇ ಹೇಳ್ತಾನೆ ಇದಕ್ಕೆ ರೋಗ ಏನೇನು ಬರುತ್ತೆ ಅಂತ. ಅಂದ್ರೆ ರೋಗ ಬರೋ ಬೀಜವನ್ನೇ ನಮಗೆ ಮಾರಾಟ ಮಾಡ್ತಾನೆ, ನಾವು ಹೋಗಿ ಅದನ್ನು ತಗೊಂಡು ಬರ್ತೀವಿ. ಹೆಂಗಿತ್ತು ನಿಜನ? ನಮಗೆ ಬಿತ್ತನೆ ಬೀಜದ ಕಲ್ಪನೆನೇ ಬೇರೆ. ನಮ್ಮಲ್ಲಿ ಲಿಮಿಟೆಡ್ ಆಗಿ ಕೆರೆಗಳ ಹತ್ರ ಭತ್ತ ಬೆಳ್ಕೊಳ್ತಿದ್ವಿ, ಬೇರೆ ಇತ್ತು. ಕೆಲವು ರೈತರು ಪ್ರತಿಷ್ಠಿತರಾಗಿ ಅವನ ಹತ್ರ ಬಿತ್ತನೆ ಬೀಜ ಚೆನ್ನಾಗಿತ್ತು, ಮಾರಾಟ ಮಾಡ್ತಾ ಇರ್ಲಿಲ್ಲ, ಅವರು ಬದಲಿಗೆ ತಗೊಳ್ತಾ ಇದ್ರು. ನಾವೇನ್ ತಗೊಳ್ತೀವಿ ಅದು 4ರಷ್ಟು ಹಾಕೊಂಡು ಕೊಡ್ಬೇಕು. ಏನ್ ಗ್ಯಾರಂಟಿ ಇದೆ ನಮ್ಮ ರೈತರಿಗೆ? ಈಗ ಹಳ್ಳಿಗಳಲ್ಲಿ ನಮ್ಮ ರೈತರ ಮಕ್ಕಳೇ ಇದ್ರಲ್ಲಿ ಚೆನ್ನಾಗಿ ನೆಮ್ಮದಿಯಾಗಿ ಬದುಕ್ತಾ ಇರೋರು ಯಾರು ಅಂದ್ರೆ ಗೊಬ್ಬರ, ಕ್ರಿಮಿಕೀಟಗಳು ಮಾರತಕ್ಕಂಥವ್ರು. ಅವರನ್ನು ಬಿಟ್ರೆ ಬಾರ್ ನಡೆಸೋರು ಇಬ್ರು ಎಲ್ಲ ನಮ್ಮ ಹುಡುಗರು ನಡೆಸಿ ದಾವಾಗಳು ಚೆನ್ನಾಗಿ ನಡೆಯುತ್ತೆ. ಕೃಷ್ಣ ಅವರ ಪ್ರತಿಷ್ಠಾನವೂ ಇರಬೇಕು, ದಾವಾನೂ ಇರಬೇಕು, ನಾನು ಇರಬೇಕು, ನೀವು ಇರಬೇಕು, ಪ್ರಜಾಪ್ರಭುತ್ವ ಇರಬೇಕು, ಗಾಳಿ ಬೀಸಬೇಕು, ದೀಪ ಆರಬಾರದು. ನಾವು ಸೋಲುವವರಲ್ಲ, ಗೆಲ್ಲುವ ನಿರೀಕ್ಷೆಯಲ್ಲೇ ನಾವಿರ್ತೇವೆ. ಕಾರಣ ಸೋಲು ವೈಯಕ್ತಿಕವಾಗಿ ಕೃಷ್ಣ ಅವರಿಗೆ ನನಗೆ ಸಂಬಂಧಿಸಿದ್ದಲ್ಲ, ಸೋಲು ಜನರಿಗೆ ಸಂಬಂಧಿಸಿದ್ದು. ನಮ್ಮ ಗೆಲುವು ಕೂಡ ಜನರಿಗೆ ಸೇರಿದ್ದು. ಒಬ್ಬ ರಾಜ ಕೆಲವು ಸಮಸ್ಯೆಗಳನ್ನೆಲ್ಲ ನಾವು ಈಗ ಇಲ್ಲಿ ಚರ್ಚೆ ಮಾಡಿ ವಾದ ವಿವಾದ ಮಾಡ್ಕೊಳ್ತಾ ಹೋದ್ರೆ ಅದಕ್ಕೆ ನಮಗೆ ಉತ್ತರ ಸಿಗೋದಿಲ್ಲ. ಪ್ರತಿ ಅಸೆಂಬ್ಲಿಗೆ ಆರಿಸಿ ಬರ್ತಕ್ಕಂಥವರಲ್ಲಿ 80 ಜನಕ್ಕೆ ಕಡಿಮೆ ಇಲ್ಲದಂತೆ ತಮ್ಮನ್ನು ತಾವು ಪರಿಚಯ ಮಾಡಿಸ್ಕೊಳ್ಳೋದು ನಿಮ್ಮ ವೃತ್ತಿ ಏನಂದ್ರೆ ವ್ಯವಸಾಯ, ಕೃಷಿ ಅಂತ ಕೊಡ್ತಾರೆ. 80% ಜನ ಕೃಷಿಕರೇ ಆದ್ರೆ ರೈತನ ಗತಿ ಹಿಂಗ್ಯಾಕಾಗಿದೆ ಅಂದ್ರೆ ಪೋಷಾಕಿಗಿರೋ ಕೃಷಿಕರು ಬೇರೆ, ಕೃಷಿಕರಾಗೇ ಇದ್ದು ಜನರ ಮಧ್ಯೆ ಇದ್ದು ಅಲ್ಲಿವರೆಗೆ ತಲುಪಿದವರೇ ಬೇರೆ.
ಈಗ ಅವರ ಅನುಭವವನ್ನು ಅವ್ರು ಹೇಳಿದರು. ನಮ್ಮ ಭಾಗದಲ್ಲಿ ನಾನು ಶ್ರೀನಿವಾಸಪುರದವನು. ನಿಮ್ಮ ಕರ್ನಾಟಕದ ಭೂಪಟ ತೆಗೆದು ನೋಡಿ, ಕರ್ನಾಟಕದ ಭೂಪಟ ಶ್ರೀನಿವಾಸಪುರಕ್ಕೆ ಅಂತ್ಯ ಆಗುತ್ತೆ, ಅಲ್ಲಿಂದ ಆಚೆಗೆ ಆಂಧ್ರ. ನನ್ನ ತೋಟ, ನನ್ನ ಭೂಮಿ ಎಲ್ಲ ಏನಿದೆ ಅದು ಆಂಧ್ರಕ್ಕೆ ಒಂದು 5-6 ಕಿಲೋಮೀಟರ್ ಈಚೆ ಇದೆ. ನಾವೆಲ್ಲ ಮಾತೃಭಾಷೆ ತೆಲುಗು ಭಾಷೆ ಮಾತನಾಡ್ತಾ ಇದ್ದೀವಿ. ಕನ್ನಡ ಕೂಡ ನಾವು ಬಹಳ ಪ್ರಯತ್ನ ಪಟ್ಟು ಉಚ್ಚಾರಣೆ ತಪ್ಪು ಮಾಡದೆ, ವ್ಯಾಕರಣಬದ್ಧವಾದ ತಪ್ಪುಗಳು ಮಾಡದೆ, ಸರಳವಾದ ಕನ್ನಡದಲ್ಲಿ ಮಾತಾಡೋದಕ್ಕೆ, ಇಂಗ್ಲೀಷನ್ನು ಮಾತಾಡೋದಕ್ಕೆ ಪಟ್ಟಷ್ಟೇ ಪ್ರಯಾಸ ನಾವು ಕನ್ನಡದಲ್ಲೂ ಮಾತಾಡೋದಕ್ಕೆ ಪಡಬೇಕಾದಂತಹ ಸ್ಥಿತಿ ನಮ್ಮದು. ಟೊಮೆಟೊ ಬೆಳಿತೀವಿ. ಅದು ಟೊಮೆಟೊ ಬೆಳೆಯೋದು ನಮ್ಮ ರೈತರಿಗೆ ಹೇಗಾಗಿದೆ ಅಂದ್ರೆ ಲಾಟ್ರಿ ತರ ಆಗ್ಬಿಟ್ಟಿದೆ. ಒಂದು ಸಲ ದುಡ್ಡು ಮಾಡ್ತಾರೆ, ಮತ್ತೆ 5 ಸಲ ಕಳೀತಾರೆ. ಬಟ್ ಅವ್ನು ಬೇರೆ ಹೋಗೋದೇ ಇಲ್ಲ, ಟೊಮೆಟೊಗೆ ಹೋಗ್ತಾನೆ.
ಪ್ರತಿಷ್ಠಾನ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನಿಲ್ಲಿ ತಹಶೀಲ್ದಾರ್ ಆಗಿದ್ದಂತ ಸಂದರ್ಭದಲ್ಲಿ ಜನರು ಮಾತನಾಡಿಕೊಳ್ಳುವ ಮನಸ್ಸುಗಳು ನನಗೆ ಈಗಲೂ ಗೋಚರ ಆಗ್ತವೆ. ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾಗ ಪಾಂಡವಪುರ ಸಬ್ ಡಿವಿಷನ್ಗೆ ಜನರು ಹೇಗೆ ಮಾತಾಡ್ಕೊತಿದ್ರು ಸ್ಪೀಕರ್ ಕೃಷ್ಣ ಅವ್ರ ಬಗ್ಗೆ. ನಾನು ಯಾವಾಗಲೂ ಯಾರ ಹತ್ರ ಹೇಳ್ಬೇಕಾದ್ರೆ ಸ್ಪೀಕರ್ ಕೃಷ್ಣ ಅವರು ಅಂತ ಹೇಳ್ತೀನಿ. ಯಾಕಂದ್ರೆ ಆ ಸ್ಪೀಕರ್ ಹುದ್ದೆಗೆ ಒಂದು ಘನತೆಯನ್ನ ತಂದುಕೊಟ್ಟಂತ ಮಹಾನ್ ರಾಜಕೀಯ ಮುತ್ಸದಿ ನಮ್ಮ ಕೆ.ಆರ್. ಪೇಟೆ ಕೃಷ್ಣರವರು. ಯಾರೋ ಅನ್ಬೋದು, ಏ ಕೊತ್ಮಾರನಹಳ್ಳಿ ಕೃಷ್ಣ ಏನ್ ಮಾಡಿದ್ರೆ, ಬಂದು ಜನಕ್ಕೆಲ್ಲ ಮುಖಾಮುಖಿ ರಾಜ್ತಿದ್ದ, ಬೈತಿದ್ದ, ಏ ಹೋಗ್ರ ಕೆಲಸ ಮಾಡಿ, ವಿಧಾನಸೌಧಕ್ಕೆ ಯಾಕೆ ಬರ್ತೀರಿ ನೀವು ಅಂತ ಹೇಳ್ತಿದ್ದ ಅಂತ ಅನ್ಕೋಬಹುದು. ಆದ್ರೆ ಅದು ನಿಮ್ಮ ಸಂಕುಚಿತ ಮಾತುಗಳಾಗಬಹುದು. ಆದ್ರೆ ಅವರ ತುಡಿತ, ನಮ್ಮ ಜನ ದುಡಿಬೇಕು, ವೈಯಕ್ತಿಕವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು, ಸ್ವಾವಲಂಬಿಗಳಾಗ್ಬೇಕು. ಸುಮ್ಮನೆ ಈ ರಾಜಕೀಯದವರಿಂದ ಸುತ್ತಿ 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 ಕಾಲ ಹಾಳು ಮಾಡ್ಕೊಂಡು ಪುಡಾರಿಗಳ ಭಾವನೆಯನ್ನ ಬಿಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಹೇಳ್ತಿದ್ರು ಅಂತ ನನಗನ್ಸುತ್ತೆ. ಒಬ್ಬ ಸ್ಪೀಕರ್ ಆಗಿ KSRTC ಬಸ್ನಲ್ಲಿ ಮೈಸೂರಿನಿಂದ ಬರ್ತಾರೆ, ಬೆಂಗಳೂರಿಗೆ KSRTC ಬಸ್ನಲ್ಲಿ ಹೋಗ್ತಾರೆ. ಎಷ್ಟೋ ಸಲ ಅವರು ಒಬ್ಬ ಗೊತ್ತಿಲ್ಲದ ವ್ಯಕ್ತಿಯಿಂದ ಏಯ್ ಸೀಟ್ ಬಿಡ ನೀನು ಅಂತ ಕೇಳಿದ್ದಾರೆ, ಬೈಸ್ಕೊಂಡಿದ್ದಾರೆ ಅನ್ನೋ ಎಲ್ಲ ಮಾತ್ರ ನಾನು ಕೇಳಿದ್ದೀನಿ. ಅವಾಗ ಅನ್ಸುತ್ತೆ, ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಎಂತ ಆದರ್ಶಗಳನ್ನು ಕೂಡ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಯಾವುದು ಎಲ್ಲ ಸಮಾಜಕ್ಕೆ ಇದು ಕಷ್ಟ, ಈ ರೀತಿ ಬದುಕಕ್ಕಾಗುತ್ತಾ, ಇಷ್ಟೊಂದು ಸಿಂಪಲ್ ಆಗುತ್ತಾ, ಜನ ಏನ್ ಅನ್ಕೊಂತಾರೋ ಏನಿಲ್ಲ ಅವ್ರಿಗೆ ಅಂತ ಅನ್ಕೊಂತಾರೋ ಅಂತ ಅನ್ನೋ ಒಂದು ಒಳ ಆಲೋಚನೆ ಇದ್ರೂ ಕೂಡ, ಇಲ್ಲ ನಾನು ಹೀಗೇ ಬದುಕಬೇಕು, ಹೀಗೆ ನಾನು ನನ್ನ ಬದುಕನ್ನ ಸಹಜವಾಗಿ ನಡೆಸಬೇಕು ಅನ್ನೋ ಒಂದು ಹಂಬಲವನ್ನ ಇಟ್ಟುಕೊಂಡು ಹಾಗೆಯೇ ಸಾಧಿಸಿ ತೋರಿಸಿದ ಕೆ.ಆರ್. ಪೇಟೆ ಕೃಷ್ಣರವರು ನಮ್ಗೆಲ್ರಿಗೂ ಕೂಡ ಆದರ್ಶ ಆಗ್ತಾರೆ. ಇವತ್ತು ಕೃಷ್ಣರಾಜಪೇಟೆ ಇಡೀ ಮಂಡ್ಯ ಜಿಲ್ಲೆಯ ಮೂಲೆಯಲ್ಲಿದೆ.
ನನಗೆ ಗೊತ್ತಿದೆ, ಒಬ್ಬ ಅಧಿಕಾರಿಯಾಗಿ ನಾನು 4-6 ವರ್ಷ ಇಲ್ಲಿ ಕೆಲಸ ಮಾಡಿದ್ದೇನೆ. ಅತ್ಯಂತ ಅತ್ಯಂತ ಅಂದ್ರೆ ಇದನ್ನ ಹೇಗೆ ಹೇಳಿದ್ರೆ ವಿವಾದ ಮಾಡ್ತೀರೋ ಗೊತ್ತಿಲ್ಲ, ಒಂದು ರೀತಿ ನೆಗ್ಲೆಕ್ಟೆಡ್ ಪಾರ್ಟ್ ಆಗಿದೆ ಅಂತ ಅನಿಸುತ್ತೆ. ನಾನೇನು ಇಲ್ಲಿಯವನಲ್ಲ, ಆದ್ರೂ ಇಲ್ಲಿ ಉಂಡು ತಿಂದು ಬೆಳೆದು ನಿಮ್ಮೆಲ್ಲರ ಪ್ರೀತಿಯಿಂದ ಒಬ್ಬ ಅಧಿಕಾರಿಯಾಗಿ ಒಳ್ಳೆ ಅಧಿಕಾರಿ ಅಂತ ಹೆಸರು ಮಾಡಿದ್ದೀನಿ ಅಂದ್ರೆ ಈ ಕೃಷ್ಣರಾಜಪೇಟೆಯ ಜನರ ಒಂದು ಆಶೀರ್ವಾದ. ಇದು ಯಾವಾಗಲೂ ನಾನು ಮಾನ್ಯ ಶಾಸಕರು.